ಪ್ರೀತಿಸಿದ ಹುಡುಗ ಅನುಮಾನ ಪಟ್ಟಿದ್ದಕ್ಕೆ ಅಶ್ವಿನಿ ನಕ್ಷತ್ರ ಧಾರಾವಾಹಿ ಬಿಟ್ಟಿದ್ದ ತನಿಷಾ ಕುಪ್ಪಂದ್. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸ್ಪರ್ಧಿ ತನಿಷಾ ಕುಪ್ಪಂದ್ ಅವರು ಆರು ವರ್ಷಗಳಿಗೂ ಅಧಿಕ ಕಾಲ ಪ್ರೀತಿಯಲ್ಲಿದ್ದರು. ಮದುವೆ ಆಗಲೇಬೇಕೆಂದು ಅವರು ತುಂಬಾ ಆಸೆ ಪಟ್ಟಿದ್ದರು. ಚಿತ್ರರಂಗಕ್ಕೆ ಸೇರಿರದ ವ್ಯಕ್ತಿಯನ್ನು ತನಿಷಾ ಕುಪ್ಪಂದ್ ಅವರು ಪ್ರೀತಿ ಮಾಡಿದ್ದರು. ಯಾವ ಕಾರಣಕ್ಕೆ ಬ್ರೇಕಪ್ ಆಯ್ತು ಎಂದು ತನಿಷಾ ಕುಪ್ಪಂದ್ ಅವರು ಇತ್ತೀಚೆಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ನಟ ಜೆಕೆ ಎಕ್ಸ್ ಲವರ್ ಪಾತ್ರದಲ್ಲಿ ತನಿಷಾ ನಟಿಸುತ್ತಿದ್ದರು. ಜೆಕೆಯನ್ನು ಇಂಪ್ರೆಸ್ ಮಾಡುವ ಪಾತ್ರ ತನಿಷಾರದ್ದಾಗಿತ್ತು. ತುಂಬಾ ಪೊಸೆಸಿವ್ ಆಗಿದ್ದ ಅವರ ಹುಡುಗ ತನಿಷಾಗೆ ತುಂಬಾ ರೂಲ್ಸ್ ಹಾಕಿದ್ರು. ನಮ್ಮ ಮನೆಯವರು ವಿಐಪಿ ಕುಟುಂಬದವರು, ನೀನು ನಟಿಸುವ ಹಾಗಿಲ್ಲ ಅಂತ ಹೇಳಿದ್ರಂತೆ. ವಾಹಿನಿಯಲ್ಲಿದ್ದ ಎಲ್ಲ ಧಾರಾವಾಹಿಗಳಿಂದಲೂ ನಟಿಸಲು ಆಫರ್ ಬಂದಿತ್ತು. ನೀವೇ ನನ್ನ ಜೀವನ ಅಂತ ಆ ಟೈಮ್ನಲ್ಲಿ ಬಂದಿದ್ದ ಆಫರ್ಗಳನ್ನು ತನಿಷಾ ಅವರು ರಿಜೆಕ್ಟ್ ಮಾಡಿದ್ದರು. ತನಿಷಾ ಆಗ ಅಶ್ವಿನಿ ನಕ್ಷತ್ರ ಧಾರಾವಾಹಿಯನ್ನು ಅರ್ಧಕ್ಕೆ ಬಿಟ್ಟರು. ದುರ್ಗಾ ಧಾರಾವಾಹಿ ಶೂಟಿಂಗ್ ವೇಳೆ ಕದ್ದು ಮುಚ್ಚಿ ಸೀರಿಯಲ್ ಸೆಟ್ಗೆ ಬಂದು ತನಿಷಾ ಏನು ಮಾಡುತ್ತಿದ್ರು ಅಂತ ಅವರ ಹುಡುಗ ನೋಡುತ್ತಿದ್ರಂತೆ. ಇದು ತನಿಷಾಗೆ ಆರಂಭದಲ್ಲಿ ಗೊತ್ತೇ ಇರಲಿಲ್ಲಂತೆ. ನನ್ನ ಮೊಬೈಲ್ ಪಾಸ್ವರ್ಡ್ ಗೊತ್ತಿದ್ರು ಅವರು. ಒಮ್ಮೆ ಕಳ್ಳತನ ಬಂದು ಲಿಫ್ಟ್ನಲ್ಲಿದ್ದಾಗ ತನಿಷಾರ ಮೊಬೈಲ್ ಕದ್ದು ಏನಿದೆ ಅಂತ ಚೆಕ್ ಮಾಡಿದ್ರಂತೆ. ಧಾರಾವಾಹಿಯಲ್ಲಿ ಏನೇ ದೃಶ್ಯ ಇದ್ದರೂ ಕೂಡ ತನಿಷಾರನ್ನು ನೋಡಿ ಅವರ ಹುಡುಗ ಅನ್ ಕಂಫರ್ಟ್ ಆಗಿ ಫೀಲ್ ಮಾಡುತ್ತಿದ್ದರಂತೆ. ಇದಕ್ಕೋಸ್ಕರ ಜಗಳ ಆಗುತ್ತಿತ್ತು. ಸೆಟ್ನಲ್ಲಿದ್ದ ಎಲ್ಲ ಹುಡುಗರಿಗೆ ಅಣ್ಣ ಅಂತ ಕರಿ ಅಂತ ತನಿಷಾಗೆ ಹೇಳಿದ್ರಂತೆ. ಬೆಂಗಳೂರಿನಿಂದಾಚೆ ಹೋಗಿ ನಟಿಸಬಾರದು ಅಂತ ಕೂಡ ರೂಲ್ಸ್ ಹಾಕಿದ್ರಂತೆ. ಹುಡುಗನಿಗೋಸ್ಕರ ನಟನೆ ಬಿಟ್ಟು ತನಿಷಾ ಅವರು ಕಂಪನಿಯೊಂದರಲ್ಲಿ ಎಚ್ಆರ್ ಆಗಿ ಎಂಟು ತಿಂಗಳ ಕಾಲ ಕೆಲಸ ಮಾಡಿದ್ದರು. ಟೈಫಾಯ್ಡ್ ಬಂದ ನಂತರದಲ್ಲಿ ತನಿಷಾ ಕೆಲಸಕ್ಕೆ ಗುಡ್ ಬೈ ಹೇಳಿ ಮತ್ತೆ ನಟನೆಗೆ ಬಂದರು. ಒಮ್ಮೆ ಸಹನಟ ಅನಾರೋಗ್ಯಕ್ಕೀಡಾದಾಗ ಅವರು ತನಿಷಾ ಅವರನ್ನು ನೋಡಲು ಹೋದರು ಅಂತ ಅವರ ಹುಡುಗ ಅನುಮಾನ ಪಟ್ಟಿದ್ರಂತೆ. ಆ ಸಹನಟನ ಜೊತೆ ತನಿಷಾ ರಿಲೇಶನ್ಶಿಪ್ನಲ್ಲಿದ್ದಾರೆ ಅಂತ ಅವರ ಹುಡುಗ ಅನುಮಾನ ಪಟ್ಟಿದ್ದರು. ಅಷ್ಟೇ ಅಲ್ಲದೆ ಆ ನಟಿ ತೀರಿಕೊಂಡ ಮೇಲೆಯೂ ಅವರ ಬಗ್ಗೆ ಮಾತನಾಡಿದ್ದಾರಂತೆ. ತಾಯಿಯನ್ನು ಕರೆದುಕೊಂಡು ಎಲ್ಲ ಕಡೆ ಓಡಾಡಬೇಕು ಅಂತ ಅವರ ಹುಡುಗ ರೂಲ್ಸ್ ಮಾಡಿದ್ರಂತೆ. ಇದು ತನಿಷಾರ ಸುರಕ್ಷತೆಗಲ್ಲ, ಅವರ ಮೇಲೆ ಕಣ್ಣಿಡಲು ನನ್ನದಲ್ಲ ಬದುಕನ್ನು ಇವರ ಜೊತೆ ಬದುಕಲು ಇಷ್ಟ ಇಲ್ಲ ಅಂತ ತನಿಷಾ ಬ್ರೇಕಪ್ ಮಾಡಿಕೊಂಡಿದ್ದರು. ಈಗ ಆ ಹುಡುಗನಿಗೆ ಬೇರೆ ಮದುವೆ ಆಗಿದೆಯಂತೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಧನ್ಯವಾದಗಳು.